Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಸಿನಿಮಾದ ಶೂಟಿಂಗ್ ಸಮಯದಲ್ಲಿ ಸಾಹಸ ದೃಶ್ಯಗಳನ್ನ ಶೂಟ್ ಮಾಡುವಾಗ ಎಷ್ಟು ಜಾಗ್ರತೆ ವಹಿಸಿದರೂ ಸಾಲೋದಿಲ್ಲ. ಶೂಟಿಂಗ್ ಸಮಯದಲ್ಲಿ ಅದೆಷ್ಟೋ ಅವಘಡಗಳು ನಡೆದು ಹೋಗಿದೆ. ಅಂತಹ ಉದಾಹರಣೆಗಳು ನಮ್ಮ ಕಣ್ಣ ಮುಂದೆನೇ ಇರುವಾಗ ಮತ್ತೊಂದು ಘಟನೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಡೆದಿದೆ. ಹೌದು, ಇಂತಹ ಘಟನೆ ನಡಿಬಾರ್ದು ಅಂದ್ರೆ ಚಿತ್ರತಂಡ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳೇಬೇಕು. ಆದ್ರೆ ಕೆಲವು ಸಿನಿಮಾ ತಂಡಗಳು ಇನ್ನೂ ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿಲ್ಲ. ಹೌದು, ಸಿನಿಮಾ ಅಂದ್ರೆ ಅಲ್ಲಿ ಪ್ರೇಕ್ಷಕರಿಗೆ ನೈಜ ಚಿತ್ರಣವನ್ನ ತೋರಿಸಬೇಕು ಅಂತ ಸಾಹಸ ದೃಶ್ಯಗಳಿಗೆ ಕೈ ಹಾಕೋದು ಸಹಜ. ಇದೀಗ ಕನ್ನಡದ bichu gatti ಸಿನಿಮಾದ ಶೂಟಿಂಗ್ ಸಂದರ್ಭದಲ್ಲಿ ಅವಘಡ ನಡೆದು ಹೋಗಿದೆ. ಹಿರಿಯ ನಟರಾದ dingri ನಾಗರಾಜ್ ಅವರ ಮಗ ಹಾಗೂ ದರ್ಶನ್ ಅವರ ಆತ್ಮೀಯ ಗೆಳೆಯ rajavardhan ಅವರಿಗೆ ಶೂಟಿಂಗ್ ವೇಳೆ ಬೆನ್ನಿಗೆ ಗಾಯವಾಗಿದೆ. ಸಾಹಸ ಸನ್ನಿವೇಶವನ್ನ ಚಿತ್ರೀಕರಣ ಮಾಡ್ತಾ ಇದ್ದ ಸಂದರ್ಭದಲ್ಲಿ ನಾಯಕ ನಟ rajavardhan ಆಯ ತಪ್ಪಿ ಬಿದ್ದಿದ್ದಾರೆ. ಬಿದ್ದ ರಭಸಕ್ಕೆ ಅವರ ಬೆನ್ನಿಗೆ ತೀವ್ರತರವಾದ ಗಾಯವಾಗಿದೆ. ಇವರಿಗೆ ಪೀಪಲ್ ಟ್ರೀ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ ಎಂಬ ಮಾಹಿತಿ ಸಿಕ್ಕಿದೆ. ಇದೊಂದು ಐತಿಹಾಸಿಕ ಸಿನಿಮಾವಾಗಿದ್ದು ಈ ಸಿನಿಮಾಗೆ ಹರಿಪ್ರಿಯ ನಾಯಕಿಯಾಗಿದ್ದಾರೆ. ಇನ್ನಾದ್ರೂ ಚಿತ್ರತಂಡ ಎಚ್ಚೆತ್ತುಕೊಂಡು ಶೂಟಿಂಗ್ ನಡೆಸಿದರೆ ಒಳ್ಳೆಯದು. rajavardhan ಅವರು ಬೇಗ ಹುಷಾರಾಗಿ ಬರಲಿ ಅಂತ ಹೇಳ್ತಾ ನೀವು ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.